ಸೊ ನಮಸ್ಕಾರ ದೇವರು. ಇವತ್ತು ನೋಡ್ರಿ, ಮಲ್ಲಯ್ಯಂದು ಕಾರ್ತಿಕ್ ಮಾಸದ್ದು ಚಟ್ಟಿ ದಿನದಂದು ಪಲ್ಲಕ್ಕಿ ಉತ್ಸವ ಆಗ್ತದೆ ಅಂತ ಹೇಳಿದ್ದೆ. ಅದ್ರ ಸಲುವಾಗಿ ನೋಡ್ರಿ, ಇವತ್ತು ಅದು ಕಾರ್ಯಕ್ರಮ ಮಾಡಕತ್ತಾರ. ಅದು ಯಾವ ಥರ ಮಾಡ್ತಾರಪ್ಪ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ.
ನಾವು ಬರೋದ್ರೊಳಗೆ ಪಲ್ಲಕ್ಕಿಗೆಲ್ಲ ನೋಡ್ರಿ ಹೂವಿನ ಅಲಂಕಾರದಿಂದ ರೆಡಿ ಮಾಡಿಟ್ಟಿದ್ರು. ಎಲ್ಲರೂ ಬಂದರು. ಎಲ್ಲರೂ ಬಂದಾದ್ಮೇಲೆ ಗಗ ತುರಂಗಬಾಲಮ್ಮ ದೇವಿಗೆ ನೋಡ್ರಿ ಮಂಗಳಾರತಿ ಮಾಡ್ತಾರೆ. ಮಂಗಳಾರತಿ ಮಾಡಿ ಆದ್ಮೇಲೆ ಉತ್ಸವ ಮೂರ್ತಿಗಳೆಲ್ಲ ತಗೊಂಡೋಗಿ ಕೇಶಿಂದ ಸೀದಾ ಪಲ್ಲಕ್ಕಿ ಒಳಗಡೆ ಇಡ್ತಾರೆ ನೋಡ್ರಿ. ಪಲ್ಲಕ್ಕಿ ಒಳಗಡೆ ಇಟ್ಟಾದ್ಮೇಲೆ ಎಲ್ಲ ರೆಡಿ ಮಾಡ್ತಾರೆ. ರೆಡಿ ಮಾಡಿದಾದ್ಮೇಲೆ ಪಲ್ಲಕ್ಕಿ ಸೇವಾ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ ನೋಡ್ರಿ. ಒಂದು ಸ್ವಲ್ಪ ಮುಂದ್ಗಡೆ ಬಂದಾದ್ಮೇಲೆ ಒಂದೊಂದು ಸ್ಥಾನಗಳು ಇರ್ತಾವ. ಆ ಸ್ಥಾನದಾಗ ನಿಂತ ಕೇಶಿಂದ ಹಾಡು ಹಾಡ್ಬೇಕಾಗ್ತದ. ಮತ್ತು ಮಲ್ಲಯ್ಯನ ಗುಡಿ ಮುಂದೆನೂ ಕೂಡ ಹಾಡು ಹಾಡ್ತಾರೆ ನೋಡ್ರಿ. ಒಂದು ಸುತ್ತು ಯಾವಾಗಲೂ ನಾಲ್ಕು ಸುತ್ತು ನೋಡ್ರಿ ಗ ಗಂಗಿ ಮಾಳಮ್ಮ ಗುಡಿ ಹಿಂದ್ಗಡೆ ಅಂತ ಸುತ್ತಾಕ್ತಾರ. ಕೊನೆಯ ಸುತ್ತು ನೋಡ್ರಿ ಗಂಗಿ ಮಾಳಮ್ಮ ಗುಡಿ ಮುಂದಿಂದ ಬರ್ತಾರೆ. ಅಲ್ಲಿ ಗಂಗಿ ಮಾಳಮ್ಮ ಗುಡಿ ಮುಂದ್ಗಡೆ ನಿಂತ್ಕೊಂಡು ಕೇಶಿಂದ ಅಲ್ಲಿನೂ ಹಾಡು ಹಾಡ್ತಾರ. ಮಂಗಳಾರತಿ ಮಂಗಳಾರತಿ ಮಾಡ್ತಾರೆ ಅಲ್ಲಿ. ಮಂಗಳಾರತಿ ಮಾಡಿ ಆದ್ಮೇಲೆ ಸೀದಾ ತುರಂಗಬಾಲಮ್ಮ ಗುಡಿ ಮುಂದೆ ಬರ್ತಾರೆ ನೋಡ್ರಿ. ತುರಂಗಬಾಲಮ್ಮ ಗುಡಿ ಮುಂದೆ ಬಂದಾದ್ಮೇಲೆ ಅಲ್ಲಿ ಕೂಡ ಮಂಗಳಾರತಿ ಮಾಡ್ಕೊಂಡು ಕೇಶಿಂದ ಒಳಗಡೆ ತಂದು ಮೂರ್ತಿಗಳು ತಂದಿಡ್ತಾರೆ ನೋಡ್ರಿ. ತಂದಿಟ್ಟಾದ್ಮೇಲೆ ಎಲ್ಲ ಹೂವು ಮತ್ತು ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಮಾಡ್ತಾರೆ ನೋಡ್ರಿ. ಅಲ್ಲಿ ಹೂವೆಲ್ಲ ಸ್ವಲ್ಪ ಇದಾಗಿರ್ತಾವ ಅಂತ ಕೇಶಿಂದ ಹೂವೆಲ್ಲ ನೀಟಾಗಿ ಇಡ್ತಾರೆ ನೋಡ್ರಿ. ನೀಟಾಗಿ ಇಟ್ಟಾದ್ಮೇಲೆ ಮಂಗಳಾರತಿ ಮಾಡ್ತಾರೆ ನೋಡ್ರಿ. ಕೊನೆಯದಾಗಿ ಮಂಗಳಾರತಿ ಮಾಡ್ಕೊಂಡು ಕೇಶಿಂದ ಎಲ್ಲರೂ ನಮಸ್ಕಾರ ಮಾಡಿ ಹೊರಗೆ ಬರ್ತಾರೆ ನೋಡ್ರಿ. ಇದೇ ಇವತ್ತಿನ ಕಾರ್ತಿಕ ಮಾಸದ ವಿಡಿಯೋ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್, ಶೇರು, ಫಾಲೋ ಮಾಡ್ರಿ, ಹಂಗೆ ಸಪೋರ್ಟ್ ಮಾಡ್ತಾಯಿರಿ.